ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬಾ ತುಂಬಾ ಅಭಿಮಾನ ತೋರಿಸಿದ್ದೀರಾ, ಸಾಕಷ್ಟು ಜನ ಕರೆ ಮಾಡಿದ್ದೀರಾ, ಅದರಿಂದ ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೂಡ ಕಂಡ್ಕೊಂಡಿದ್ದೀರಾ. ಕರೆ ಮಾಡಿದವರಿಗೂ ಮತ್ತು ಈ ವಿಡಿಯೋಗಳನ್ನು ನೋಡಿದವರಿಗೂ ಮೆಚ್ಚಿದವರಿಗೂ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರ್ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆಲ್ಲ ಈ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಆರಂಭಿಸ್ತಿದ್ದೇನೆ. ನೋಡಿ ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ನಲ್ಲಿ ವಿಶೇಷವಾದ ಸರಣಿಯನ್ನ ಆರಂಭಿಸಿದ್ದೇವೆ. ಇವತ್ತು 12ನೇ ಮನೆ ಬಗ್ಗೆ ತಿಳಿಸ್ತಾ ಇದ್ದೇವೆ. ಯಾವ ರೀತಿ ನಿಮ್ಮ ಜಾತಕದಲ್ಲಿ 12ನೇ ಮನೆಯನ್ನ ಹೆಚ್ಚು ಬಲಗೊಳಿಸೋದು, ಒಂದು ಒಳ್ಳೆ ಫಲವನ್ನ ಅದರಿಂದ ಪಡಿಬಹುದು ಅಂತ ಹೇಳ್ತೇನೆ. ನೋಡಿ, 12ನೇ ಮನೆಯನ್ನು ಚೆನ್ನಾಗಿ ಮಾಡ್ಕೋಬೇಕಂದ್ರೆ ದೈವಿಕ ಕಾರ್ಯಗಳು, ದೇವರ ಸೇವೆ, ದೈವಿಕ ಕಾರ್ಯಗಳು, ಧ್ಯಾನ ಮಾಡೋದು, ದಾನ ಮಾಡೋದು, ಏನು ಎಲ್ಲವನ್ನು ಈ ರೀತಿ ಮಾಡೋದ್ರಿಂದ ವಿಶೇಷವಾಗಿ ಗುಡಿಗಳ ಸೇವೆಯನ್ನು ಮಾಡಿ, ಗುಡಿಗಳ ಕ್ಲೀನಿಂಗ್, ಸ್ವಚ್ಛತೆಯನ್ನು ಮಾಡಿ ತುಂಬಾ ಒಳ್ಳೇದಾಗ್ತದೆ. ದೈವ ಕಾರ್ಯಗಳನ್ನು ಮಾಡಿ, ಮಂತ್ರಗಳನ್ನ ಧ್ಯಾನ ಮಾಡಿ, ಹೀಗೆ ಮಾಡೋದ್ರಿಂದ ನಿಮ್ಮ 12ನೇ ಮನೆ ಹೆಚ್ಚು ಒಳ್ಳೆ ಫಲವನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ ವೀಕ್ಷಕರೇ, ಇವು ಏನೇ 12 ಮನೆಗಳಿರ್ಬೋದು, ಭಗವಂತನ ಆಶೀರ್ವಾದ, ಯಾವ ಗ್ರಹಗಳು ಅನುಗ್ರಹ ಇಲ್ಲದಿದ್ದರೂ ಕೂಡ ಭಗವಂತನ ಅನುಗ್ರಹ ಇದ್ದರೆ ಎಲ್ಲಾ ಗ್ರಹಗಳು, ನವಗ್ರಹಗಳೂ ಕೂಡ ನಿಮಗೆ ಒಳಿತನ್ನು ಮಾಡಬಹುದು. ಮುಂದಿನ ದಿನಗಳಲ್ಲಿ ನವಗ್ರಹಗಳನ್ನು ಹೇಗೆ ಶಾಂತಿಗೊಳಿಸ್ಬೇಕು ಅಂತ ನಾನೇ ಒಂದು ವಿಡಿಯೋವನ್ನು ಮಾಡ್ತೇವೆ. ಅದರಲ್ಲೂ ಕೂಡ ಸೌಂದರ್ಯ ಲಹರಿಯಲ್ಲಿ ನೋಡಿ, 48ನೇ ಅಥವಾ 49ನೇ ಮಂತ್ರ ಇರುತ್ತೆ ಒಮ್ಮೊಮ್ಮೆ, ಅದನ್ನ ಆಮೇಲೆ ತಿಳಿಸ್ತೇನೆ ಕರೆಕ್ಟಾಗಿ ನೋಡಿ. ಆ ಮಂತ್ರವನ್ನ ಧ್ಯಾನ ಮಾಡುವುದರಿಂದ ಈ ನವಗ್ರಹಗಳ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಾ. ಅದಕ್ಕೆ ಈ 12ನೇ ಮನೆ ಹೆಚ್ಚು ಫಲವನ್ನು ಕೊಡಬೇಕು, ಒಳ್ಳೆ ಫಲವನ್ನ ಅಂದ್ರೆ ನೀವುಗಳು ಕೂಡ ನೋಡಿ ವಿದೇಶಕ್ಕೆ ಹೋಗ್ಬೇಕಂದ್ರೆ 12ನೇ ಮನೆ ತುಂಬಾ ಪ್ರಮುಖವಾಗಿರ್ತದೆ.
ವಿದೇಶಕ್ಕೆ ಹೋಗುವುದನ್ನ ಮತ್ತು ಅಲ್ಲಿರುವ ಗ್ರಹವೂ ತಿಳಿಸುತ್ತದೆ. ಮತ್ತು 12ನೇ ಮನೆ ಯಾವುದಿದೆ ಆ ರಾಶಿ ಕೂಡ ನಿಮಗೆ ತಿಳಿಸುತ್ತದೆ. ಯಾರ್ಯಾರಿಗೆ ವಿದೇಶಕ್ಕೆ ಹೋಗ್ಬೇಕು, ಅಲ್ಲಿ ದುಡಿಬೇಕಂತ ಆಸೆ ಇದೆಯೋ, ಎಲ್ಲಿ ಕೆಲಸ ಮಾಡ್ಬೇಕಂತ ಆಸೆ ಇದೆಯೋ ಅವರು 12ನೇ ಮನೆಯನ್ನ ಹೆಚ್ಚು ಬಲಯುತಗೊಳಿಸಿ ಅಲ್ಲಿರುವ ಗ್ರಹ ಯಾವುದು ಅದನ್ನ ನೀವು ನಿಮ್ಮ ಶಾಸ್ತ್ರಿಗಳ ಮುಖೇನ ತಿಳಿದುಕೊಳ್ಳಿ. ಹಾಗೆ ಮಾಡುವುದರಿಂದ ನಿಮಗೆ ವಿದೇಶಕ್ಕೆ ಹೋಗುವ ಒಂದು ಅವಕಾಶ ಹೆಚ್ಚಾಗುತ್ತದೆ, ವೃದ್ಧಿಯಾಗುತ್ತದೆ. ಆದ ಕಾರಣ ನೀವು 12ನೇ ಮನೆಯನ್ನ, ದ್ವಾದಶ ಭಾವವನ್ನ ನೀವು ಹೆಚ್ಚು ವೃದ್ಧಿಗೊಳಿಸಿ. ಹೇಗಪ್ಪ ಅಂದ್ರೆ ದೈವ ಕಾರ್ಯಗಳನ್ನು ಮಾಡುವುದರಿಂದ, ದೇವತಾ ಸೇವೆಗಳನ್ನು ಮಾಡುವುದರಿಂದ, ದೇವತಾ ಕಾರ್ಯಗಳಲ್ಲಿ ನೋಡಿ, ತೇರುಗಳಲ್ಲಿ, ಕಾರ್ತೀಕಗಳಲ್ಲಿ ಅಥವಾ ವಿಶೇಷ ಪೂಜೆ ನಡೆಯುವ ಸಂದರ್ಭಗಳಲ್ಲಿ, ಆ ಗುಡಿಯಲ್ಲಿ ಹೋಮ ಹವನಗಳು ನಡೆಯುವ ಸಂದರ್ಭದಲ್ಲಿ ನೀವು ಕೂಡ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ ಈ ರೀತಿ ನಡ್ಕೊಳ್ಳೋದ್ರಿಂದ ನಿಮಗೆ ವಿದೇಶಕ್ಕೆ ಹೋಗುವ ಅವಕಾಶ ಹೆಚ್ಚಿರುತ್ತದೆ. ಯಾರ್ಯಾರಿಗೆ ವಿದೇಶಕ್ಕೆ ಹೋಗೋ ಆಸೆ ಇದೆಯೋ ಅವರಿಗೆ ಹೇಳ್ತಾ ಇದ್ದೀನಿ. ಅಷ್ಟಲ್ಲದೆ 12ನೇ ಮನೆಯನ್ನ ಶುದ್ಧ ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಹೆಚ್ಚು ಒಳ್ಳೆ ಫಲವನ್ನ 12ನೇ ಮನೆ ಕೊಡ್ತದೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗ್ಸೋಕ್ಕಿಂತ ಮುಂಚೆ ಏನ್ ಹೇಳ್ತೀನಪ್ಪ ಅಂದ್ರೆ, ನೋಡಿ ವೀಕ್ಷಕರೇ, ಯಾರ್ಯಾರು ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದೀರಾ, ನೀವು ನಮ್ಮ ವಾಟ್ಸಾಪ್ ನಂಬರ್ ಕರೆ ಮಾಡ್ಬಿಡಿ. ನಂಬರ್ಗೆ ನಿಮಗೆ ಸಲಹೆಯನ್ನ ನಾವೇ ಕೊಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.